ಈ ವಿಡಿಯೋದಲ್ಲಿ ನಾವು ಛೂ ಮಂತರ್ ಚಲನಚಿತ್ರದ ವಿಮರ್ಶೆ ಮಾಡೋಣ. ಈ ಸಿನಿಮಾವನ್ನು ನಾನು ಇವತ್ತು ನೋಡಿದೆವು. ನೋಡಿದ ಮೇಲೆ ನನ್ನ ಅನಿಸಿಕೆಗಳನ್ನು ಇಲ್ಲಿ ತಿಳಿಸುತ್ತಿದ್ದೇನೆ. ಈ ಚಿತ್ರವು ನಮಗೆ ಇಷ್ಟವಾಗಿದೆ. ಈ ಚಿತ್ರವು ಒಂದು ರೋಮಾಂಚನಕಾರಿ ಪ್ರಯಾಣದ ಕತೆ ಅನ್ನಬಹುದು. ಚಿತ್ರದ ನಾಯಕ, ನಾಯಕಿ ಹಾಗೂ ಸಹ ಕಲಾವಿದ Chikkanna ಅವರು ಜೊತೆಗೂಡಿ ನಿಧಿ ಇದೆ ಎಂದು ಅಂದುಕೊಂಡಿರುವ ಒಂದು ಹಳೆಯ ಬಂಗ್ಲೆಗೆ ಹೋಗುತ್ತಾರೆ. ಅಲ್ಲಿ ನಡೆಯುವ ಘಟನೆಗಳು, ಆ ಬಂಗ್ಲೆಯ ಇತಿಹಾಸ ಮುಂತಾದವುಗಳೆಲ್ಲವೂ ಚಲನಚಿತ್ರದ ಕಥಾಹಂದರವಾಗಿದೆ. ಚಲನಚಿತ್ರದ ಮೊದಲನೇ ಅರ್ಧ ತುಂಬ ಬೇಗ ಬೇಗನೆ ಮುಗಿದು ಹೋಗುತ್ತದೆ ಹಾಗೂ ರೋಮಾಂಚನಕಾರಿ ಘಟನೆಗಳನ್ನು ಒಳಗೊಂಡಿದೆ. ಈ ಚಿತ್ರದಲ್ಲಿ ಹಾಸ್ಯದ ಜೊತೆಗೆ ಇದೊಂದು ಹಾರರ್ ಥ್ರಿಲ್ಲರ್, ಅಂದರೆ ಭೂತದ ರೋಮಾಂಚನಕಾರಿ ದೃಶ್ಯಗಳಿರುವ ಚಿತ್ರ. ಇಲ್ಲಿ ಭೂತ ಪ್ರೇತ ಅತಿ ಹೆಚ್ಚಾಗಿ ಬರುವುದಿಲ್ಲ, ಆದರೆ ಭೂತ ಪ್ರೇತದ ರೋಮಾಂಚನಕಾರಿ ದೃಶ್ಯಗಳು ಹೇರಳವಾಗಿವೆ. ಸೊ ಒಟ್ಟಾರೆಯಾಗಿ ಈ ಚಲನಚಿತ್ರವು ಕನ್ನಡ ಚಲನಚಿತ್ರದಲ್ಲಿ ಒಂದು ಅತ್ಯಂತ ಮೌಲ್ಯಯುತವಾದ ಟೆಕ್ನಾಲಜಿಯನ್ನು ಹೊಂದಿದೆ ಎಂದುಕೊಳ್ಳಬಹುದು. ಫೋಟೋಗ್ರಾಫಿ ತುಂಬ ಚೆನ್ನಾಗಿದೆ, ಹಿನ್ನೆಲೆ ಸಂಗೀತ ತುಂಬ ಚೆನ್ನಾಗಿದೆ, ಎಲ್ಲರ ಅಭಿನಯವೂ ಅಭಿನಯವೂ ತುಂಬ ಚೆನ್ನಾಗಿದೆ. ಈ ಚಲನಚಿತ್ರದ ತಾಂತ್ರಿಕ ಅಂಶಗಳು ಅತ್ಯಂತ ಪ್ರಬಲವಾಗಿವೆ. ಈ ಚಿತ್ರದ ನಿರ್ದೇಶಕರು ಕರ್ವ ಚಿತ್ರದ ನಿರ್ದೇಶಕರೇ ಆಗಿದ್ದಾರೆ. ಹೀಗಾಗಿ ಕರ್ವ ಚಿತ್ರದಲ್ಲಿ ಹೇಗೆ ಒಂದು ಬಿಗಿ ಹಿಡಿತದ ನಿರ್ದೇಶನವಿದೆಯೋ ಅದೇ ಥರ ಈ ಚಿತ್ರದಲ್ಲಿಯೂ ಬಿಗಿ ನಿರ್ದೇಶನದ ಹಿಡಿತ ಹಿಡಿತವಿದೆ. ಇಲ್ಲಿ ನಮಗೆ ಕಂಡು ಬಂದ ನೆಗೆಟಿವ್ ಪಾರ್ಟ್ ಏನೆಂದರೆ, ಮೊದಲ ಅರ್ಧ ಚಲನಚಿತ್ರವು ಹೇಗೆ ವೇಗವಾಗಿ ಹೋಗುತ್ತದೆಯೋ ದ್ವಿತೀಯ ಪಾತ್ರದಲ್ಲಿ ಚಲನಚಿತ್ರವು ಸ್ವಲ್ಪ ಸ್ಲೋ ಎನಿಸುತ್ತದೆ. ಅದನ್ನು ಬಿಟ್ಟರೆ ಮಿಕ್ಕೆಲ್ಲವಾಗಿ ಇದೊಂದು ಒಂದು ಉತ್ತಮ ಚಲನಚಿತ್ರವೆಂದು ಅಂದುಕೊಳ್ಳಬಹುದು. ಆದ್ದರಿಂದ ತಾವೆಲ್ಲರೂ ಕುಟುಂಬ ಸಮೇತವಾಗಿ ನೋಡಬಹುದಾದಂತಹ ಒಂದು ಚಲನಚಿತ್ರವೆಂದು ಹೇಳಬಹುದು. ನಿಮ್ಮ ಅಭಿಪ್ರಾಯಗಳನ್ನು ತಾವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಬಹುದು.